ರಾಜ್ ಅವರು ನಟಿಸಿದ್ದಾರೆ. ಮತ್ತೆ ಈ ಚಿತ್ರವನ್ನ ನಮ್ಮ ರಾಜಕಾರಣಿಗಳು ನೋಡ್ಬೇಕು. ಯಾಕೆಂದ್ರೆ ರಾಜಕಾರಣಿಗಳು ಹಿಂಗೆ ಅಕ್ರಮಗಳು ಅಥವಾ ಮೋಸ ಅಥವಾ ಏನೇನೋ ಆಶ್ವಾಸನೆ ಕೊಟ್ಟು ಅದನ್ನ ಈಡೇರಿಸಲಿಲ್ಲ ಅಂದ್ರೆ ಪ್ರಜೆಗಳು ಹೇಗೆ ತಿರುಗಿ ಬೀಳ್ತಾರೆ ಅನ್ನೋದೇ ಈ ಚಿತ್ರದ ಕತೆ. ಬಹಳ ಚೆನ್ನಾಗಿದೆ, ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಇದೆ. ಎಲ್ಲಾ ಕನ್ನಡಿಗರು, ಎಲ್ಲಾ ಪ್ರೇಕ್ಷಕರು ಬಂದು ಈ ಒಂದು ಚಿತ್ರವನ್ನ ನೋಡಿ ಯಶಸ್ವಿ ಮಾಡಿ. ಧನ್ಯವಾದ.
ಫಿಲಮ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮೂವಿಂಗ್ ಎಲ್ಲ ಹಳ್ಳಿ ಕಡೆಯಲ್ಲಿ ಯಾವ ಥರ ಇರಬೇಕು ಆ ಥರ ವಾತಾವರಣಗಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ಮು ಹೊಸ ಹೀರೋನಾಗಲಿ ಹೊಸ ಹೀರೋ ಆಗಲಿ ಚೆನ್ನಾಗಿ ಮಾಡಿದ್ದಾರೆ. ಫಿಲಮ್ ಎಲ್ಲ ಓಡುತ್ತೆ, ಚೆನ್ನಾಗಿ ಓಡುತ್ತೆ.
ನಮ್ಮ ಫಿಲಮ್ ರೋಣ ಫಿಲಮ್ ನೆಕ್ಸ್ಟ್ ಲೆವೆಲ್ ಆಗಿದೆ. ಕ್ಲೈಮ್ಯಾಕ್ಸ್ ಮಾತ್ರ ತುಂಬ ಚೆನ್ನಾಗಿ ಇಟ್ಟಿದ್ದಾರೆ, ಒಂದೊಳ್ಳೆ ಮೆಸೇಜ್ ಇಟ್ಟಿದ್ದಾರೆ. ಆ್ಯಂಡ್ ಅವ್ರದ್ದು ಫಸ್ಟ್ ಮೂವಿ ಅಂತಲೇ ಅನ್ಸಲ್ಲ, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಸೀನಿಯರ್ ಆ್ಯಕ್ಟರ್ಸ್ ಅಂತಾನೆ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ನಾಳಿದ್ದು ಎಲ್ಲ ಥಿಯೇಟ್ರ್ ರಿಲೀಸ್ ಆಗ್ತಾಯಿದೆ. ಎಲ್ಲ ಥಿಯೇಟ್ರಿಗೆ ಬಂದು ಫಿಲಮ್ ನೋಡಿ ಬೆಳೆಸಿ ಹರ್ಸಿ ಅಂತ ಕೇಳ್ತೀವಿ. Thank you so much.
ತುಂಬ ಇಷ್ಟ ಆಯಿತು. ಅವ್ರು ಹೊಸ ಹೀರೋ ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕನ್ನಡ ಫಿಲಮಲ್ಲಿ ಕನ್ನಡ ಫಿಲಮ್ನ ಫಸ್ಟ್ ಆಫ್ ಆಲ್ ಬೆಳೆಸಬೇಕು, ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು, ಹೊಸಬ್ರು ಬೆಳಿಬೇಕು. ಎಲ್ಲರೂ ಸಪೋರ್ಟ್ ಮಾಡಿ ಕನ್ನಡ ಫಿಲಮ್ನ ಬೆಳೆಸಿ. Thank you.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಆ್ಯಕ್ಚುಲಿ ಎಕ್ಸ್ಪೆಕ್ಟೇಷನ್ ಇದ್ದಿಲ್ಲ, ಲೋ ಇತ್ತು, ಬಟ್ ಬಂದಮೇಲೆ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. ಲೈಕ್ ಎಲ್ರಿಗೂ ಎಂಟರ್ಟೈನ್ಮೆಂಟ್ ಕೊಡೋವಂಥ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಕೊಡೋವಂಥದ್ದು. ಬಟ್ ಏನು ಕೇಳ್ಕೊಳೋದು ಅಂದರೆ ಹೊಸಬ್ರಿಗೆ ಬೆಳೆಯೋಕೆ ಒಂದು ಅವಕಾಶ ಕೊಡಿ, ಬೆಳೀಲಿ ಎಲ್ಲರೂ. ನಮ್ಮ ಕನ್ನಡ ಇಂಡಸ್ಟ್ರಿನ ಒಂದು ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ. Thank you. ಎಲ್ಲ ಓವರ್ ಆಲ್ ಸೀನ್ ಎಲ್ಲ ಚೆನ್ನಾಗಿದೆ, ಥ್ರಿಲ್ಲರ್ ಇದೆ, ಚೆನ್ನಾಗಿದೆ. ನೋಡಿ.
ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಇವಾಗ ಈ ಜನ್ರೇಷನಲ್ಲಿ ಏನು ನಡೀತಿದೆ ಅದನ್ನೇ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ರಾಜಕೀಯಕ್ಕೆ ಅಂತ ಬಂದಮೇಲೆ ಎಷ್ಟು ತಲೆಗಳು ಹುರುಳ್ತವೆ ಅಂತ ಅನ್ನೋದು ತೋರಿಸಿದ್ದಾರೆ. ಒಂದು ದೇವಿ ಶಕ್ತಿನ ಇಟ್ಕೊಂಡು ಯಾವ್ಯಾವ ಥರದಲ್ಲೆಲ್ಲ ಜನಕ್ಕೆ ಮೋಸ ಮಾಡ್ತಾರೆ ಅನ್ನೋದಿದೆ. ಆ್ಯಂಡ್ ಇವಾಗ ಹಳ್ಳಿಗಳಲ್ಲಿ ಕುಡಿಯೋಕ್ಕೆ ನೀರಾಗಿರ್ಬೋದು, ಏನೇನೆಲ್ಲ ಸಮಸ್ಯೆ ಆಗುತ್ತೆ ಅದನ್ನೆಲ್ಲ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. And all the very best movie ಟೀಮ್ಗೆ. Thank you.
ತುಂಬ ಕಲರ್ಫುಲ್ ಆಗಿದೆ, ಒಟ್ಟು ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ.
ನಂಗೆ ಓವರ್ ಆಲ್ ತುಂಬ ಇಷ್ಟ ಆಯಿತು. ಅದರಲ್ಲೂ ಸಾಂಗ್ ತುಂಬ ಚೆನ್ನಾಗಿತ್ತು. Thank you.
Beautiful ಆಗಿದೆ. ಯಾಕೆಂದರೆ ನಾನು ಅದರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಸೊ ನಮ್ಮ ಚಿತ್ರ ತುಂಬ ಚೆನ್ನಾಗಿದೆ. ಆಮೇಲೆ ನಾವು ಒಂದು ಮೊದಲನೇದು ವಿಷಯನ ಹೇಳ್ಬೇಕಂದ್ರೆ, ಒಬ್ಬ ಕನ್ನಡಕ್ಕೆ ಹೊಸ ಹೀರೋ ಬಂದಿದ್ದಾರೆ, ಅವ್ರಿಗೆ ನಾವು welcome ಮಾಡಬೇಕು. ಯಾಕೆಂದರೆ ಒಂದು ಉದಯೋನ್ಮುಖ ನಟನ ನಾವು ಯಾವತ್ತೂ ಅಷ್ಟೇ ಬೇಸ್ಮೆಂಟಿಂದ ತಂದರೆ ನಮ್ಮ ಕನ್ನಡಕ್ಕೆ ಒಬ್ಬ ಒಳ್ಳೆ ಸೂಪರ್ ಸ್ಟಾರ್ ಆಗೋದ್ರಲ್ಲಿ ಯಾವ ಮಾತೇ ಇಲ್ಲ. ಈ ಸಿನಿಮಾನೂ ಅಷ್ಟೇ, ಏನೇನು ಬೇಕು ನಿಮ್ಗೆ ಅದೆಲ್ಲ ಸಿಗುತ್ತೆ. ಟಾಕೀಸಲ್ಲಿ ಬಂದು ನೋಡಿ, ಎಲ್ಲರಿಗೂ ಶುಭವಾಗಲಿ.
ಅದ್ಭುತವಾಗಿದೆ. ಹೌದು,
ನೀವು ನಿಮ್ಮನ್ನ ನಿಮ್ಮ ಸ್ಕ್ರೀನ್ ಅಲ್ಲಿ ನೋಡ್ಕೊಂಡಿದ್ದು, ಹಾಗೆ ಹೊಸ ಹೀರೋ ಮತ್ತೆ ಡೈರೆಕ್ಟರ್
ಇದು ಮೂರನೇ ಸಿನಿಮಾ ನಮ್ಮದು. ಸೊ ಬಹಳ ಅದ್ಭುತವಾಗಿತ್ತು. ಡೈರೆಕ್ಷನ್ ಅಮೇಝಿಂಗ್ ಆಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕೂ ಬಹಳ ಚೆನ್ನಾಗಿದೆ. ಅದರ ಜೊತೆಗೆ ಕ್ಯಾಮರಾ ವರ್ಕ್ ಆಗಲಿ, ಪ್ರತಿಯೊಂದು ಆ್ಯಕ್ಷನ್ ಸೀಕ್ವೆನ್ಸ್ ಆಗಲಿ, ಹಾಡುಗಳಾಗಲಿ ಎಲ್ಲ ಅದ್ಭುತವಾಗಿದೆ. Thank you.
ಸ್ಟೋರೀಸ್, ಪ್ರಾಕೃತಿ ಒಳ್ಳೆ ಕೆಲಸ ಮಾಡಿದ್ಲು. ಆಮೇಲೆ ಮ್ಯೂಸಿಕ್ ವಾಸ್ ಆಸಮ್, ತುಂಬ ಚೆನ್ನಾಗಿತ್ತು.
ಆ್ಯಂಡ್ ಈಗಿನ ಜನ್ರೇಷಲ್ಲಿ ಏನು ನಡೀತಾ ಇದೆ ಆ್ಯಂಡ್ ರಾಜಕೀಯದಲ್ಲಿ ಬಂದರೆ ಯಾವ ಥರ ಇರುತ್ತೆ ಆ್ಯಂಡ್ ನಿಂತ್ಕೊ ತುಂಬ ಜನಗಳು ಅದು ಇನ್ನೊಂದು ಇನ್ಕ್ಲೂಡ್ ಅಂದರೆ ನಾವು ಯಾವ ಪೊಲ್ಯೂಷನ್ ನಿಲ್ಲಿಸಬೇಕು ಅಂತ ಜನಗಳಿಗೆ ನೋಡಿ ಮಾಡಿ ನಿಲ್ಲಿಸ್ಬೇಕು. ಆ್ಯಂಡ್ ನಮ್ಮ ಕನ್ನಡ ಮೂವಿನ ಬೆಳೆಸ್ಬೇಕು ಅಂತ ನಾವು ಅಷ್ಟೇ ಕೇಳ್ಕೊತೀವಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿನ ನೋಡಿ.
ಇದರೊಳಗೆ ಕತೆ ಬಹಳ ಚೆನ್ನಾಗಿದೆ ಮತ್ತು ಸಂಗೀತ ಆಗಲಿ, ಫೈಟಿಂಗ್ ಮಾತ್ರ ನಮ್ಮ ಯುವಜನತೆಗೆ ಭಾಳ ಎಕ್ಸಲೆಂಟ್ ಆಗಿದೆ. ಆಮೇಲೆ ರಾಜಕೀಯ, ಆಮೇಲೆ ಸಾಮಾಜಿಕ ಕೆಲಸಗಳು ಮಾಡಬೇಕು ಅನ್ನೋ ಒಂದು ಕಾಳಜಿ, ಆಮೇಲೆ ಈ ಕಥೆ ತುಂಬ ಚೆನ್ನಾಗಿದೆ. ಕಡೆ ಕಡೆಗೆ ಅದರದ್ದು ಟರ್ನಿಂಗ್ ಪಾಯಿಂಟ್ಸ್ಗಳು ನೋಡಿದರೆ ಒಳ್ಳೆ ರೋಚಕವಾಗಿದೆ. ಹಾಗೆ ಇದರೊಳಗೆ ದೈವತ್ವ ಹೇಗೆ ನಾವು ಇದನ್ನು ಕೆಟ್ಟದನ್ನು ನಾಶ ಮಾಡುತ್ತೆ ಅನ್ನೋದನ್ನು ಭಾಳ ಚೆನ್ನಾಗಿ ತೋರಿಸಿದ್ದಾರೆ. ಇದು ಕರ್ನಾಟಕದ ಎಲ್ಲ ಜನತೆಗಳು ನೋಡಿ.
ಚೆನ್ನಾಗಿದೆ ಫಿಲಮ್, ಇಷ್ಟ ಆಯ್ತು.
ಯಾವ ಸೀನ್ ತುಂಬಾ ಇಷ್ಟ ಆಯ್ತು?
ಕ್ಲೈಮ್ಯಾಕ್ಸ್ ಸೀನು ಚೆನ್ನಾಗಿದೆ, ಚೆನ್ನಾಗಿ ಓಡುತ್ತೆ ಫಿಲಮ್.
100 ಡೇಸ್ ಓಡ್ಬೋದಾ ಸಿನಿಮಾ?
100 ಡೇಸ್ ಓಡುತ್ತೆ, ಓಡುತ್ತೆ.
ಭಾಳ ಚೆನ್ನಾಗಿದೆ ಮೇಡಮ್. ಅದೇ ಹೀರೋ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಮತ್ತು ಆ್ಯಕ್ಚುಲಿ ಕ್ಯಾಮ್ರಾ ವರ್ಕು, ಎಡಿಟಿಂಗು ಎಲ್ಲ ಚೆನ್ನಾಗಿದೆ ಮೇಡಮ್. ಎಲ್ಲರೂ ಚೆನ್ನಾಗಿದೆ. ಆ್ಯಕ್ಚುಲಿ ಶರತ್ ಲೋಹಿತಾಶ್ವ ಅವರು ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಮೇಯ್ನ್ ಇಂಪಾರ್ಟೆಂಟ್ ಕತೆ ತುಂಬ ಚೆನ್ನಾಗಿದೆ. ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. ಎಲ್ಲ ಆ್ಯಕ್ಟಿಂಗು ಚೆನ್ನಾಗಿದೆ. ಟೋಟಲ್ ಸಿನಿಮಾ ಆಲ್ಮೋಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಕರ್ನಾಟಕದ ಕನ್ನಡ ಜನತೆ ಇಂಥ ಒಂದು ಸಿನಿಮಾ, ಹೊಸಬ್ರು ಸಿನಿಮಾನ ಪ್ರೋತ್ಸಾಹ ಕೊಟ್ಟು ಬೆಳೆಸಬೇಕು ಅನ್ನೋದನ್ನ ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ ಮೇಡಮ್. ಒಳ್ಳೇದಾಗಲಿ.
ತುಂಬ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲರೂ ಅವ್ರ ಪಾತ್ರನ ನೀಟಾಗಿ ಮಾಡಿದ್ದಾರೆ. ಇಷ್ಟ ಆಯಿತು.
ಆಕ್ಟಿಂಗ್ ಮಾಡ್ಬೇಕಾದ್ರೆ ಒಂಥರ ಅನ್ಸುತ್ತೆ, ಆ ಆಕ್ಟಿಂಗ್ ಮಾಡಿದ್ರೆ ಆ ಸಿನಿಮಾ ನೋಡೋದೇ ಒಂಥರ ಫೀಲ್.
ಏ, ನಾನು ಮಾಡಲಿಲ್ಲ ಇದರಲ್ಲಿ.
ಅಲ್ಲ ಅಲ್ಲ, ನಿಮ್ಮ ಫ್ರೆಂಡ್ಸ್.
ಓಕೆ ಓಕೆ, ಎಲ್ಲ ಚೆನ್ನಾಗಿದೆ, ಓವರ್ ಆಲ್ ಚೆನ್ನಾಗಿದೆ. ನೋಡ್ಬೋದು, ಆರಾಮ್ಸೆ ನೋಡ್ಬೋದು. ಬನ್ನಿ, ಎಲ್ಲ ಕನ್ನಡ ಆಡಿಯನ್ಸ್ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. Thank you.
Cinema ನೋಡಿದ್ರಾ?
ನೋಡಿ, ಚೆನ್ನಾಗಿದೆ. ಒಳ್ಳೆಯ ಸೂಪರ್ ಆಗೈತೆ.
ಹೆಂಗ್ ಅನ್ನಿಸ್ತು ಸಿನಿಮಾ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು?
ಇದು ಈ ರಾಜಕೀಯ ಮಾಡ
ಯಾವ ಸಿನಿಮಾ ಹೇಳಿದ್ರು?